ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತೊಂದು cabbage ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರೋ ಒಂದು ರೆಸಿಪಿ ಮಾಡೋದು ಮಾಡೋದು ನಾರ್ಮಲೇ, ಆದರೆ ಇದನ್ನು ನಾವು ಮಾಡಿಟ್ರೆ ಸ್ವಲ್ಪ ದಿನ ನಮಗೆ ಸ್ಟೋರ್ ಮಾಡಿನೂ ಇಡ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ ನೋಡೋಣ. ನೋಡಿ, ನಾನು ಮೊದಲು ಇಲ್ಲಿ ಒಂದು cabbage ತಗೊಂಡಿದ್ದೀನಿ. ನೀವಿಲ್ಲಿ ಸ್ಟೋರ್ ಮಾಡಿಟ್ರೆ ನಿಮಗೆ ಸ್ವಲ್ಪ ಜಾಸ್ತಿ ಒಮ್ಮೆಲೆ ಮಾಡಿಡ್ಬೋದು. ಅಂದರೆ ಇವಾಗ ಏನಾದರೂ ಫಂಕ್ಷನ್ ಎಲ್ಲ ಇದ್ದರೆ ಅದರಡಿಯಲ್ಲಿ ಸಣ್ಣ ಸಣ್ಣ ರೆಸಿಪಿ ಎಲ್ಲ ಮಾಡೋದಕ್ಕೆ ಟೈಮ್ ಇರೋಲ್ಲ. ಆವಾಗ ನಮಗೆ ಇದನ್ನು ಒಂದಿನ ಮುಂಚೆನೋ ಎರಡು ದಿನ ಮುಂಚೆನೋ ಎಲ್ಲ ಮಾಡಿ ರೆಡಿ ಮಾಡಿಟ್ರೆ ಫ್ರಿಜ್ಜಲ್ಲಿ ಕೂಡ ಇಡಬೇಕಾದ ಅವಶ್ಯಕತೆ ಇಲ್ಲ. ಈಸಿಯಾಗಿ ನಮಗೆ ಈ ರೀತಿ ಮಾಡಿ ರೆಡಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಮೊದಲು ಕ್ಯಾಬೇಜನ್ನು ಆಮೇಲೆ ತೊಳೆಯೋದಕ್ಕಾಗಲ್ಲ, ಆದ ಕಾರಣ ನೋಡಿ ನಾನು ಇದನ್ನು ಫುಲ್ಲಾಗಿ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಫುಲ್ಲಾಗಿ ಹಾಕ್ಬೋದು. ನೋಡಿ, ನಾನು ಅರಶಿನ ಮತ್ತು ಉಪ್ಪು ಹಾಕಿಟ್ಟ ನೀರಲ್ಲಿ ಸ್ವಲ್ಪ ಹೊತ್ತು ಇದನ್ನು ಹಾಕ್ಬಿಟ್ಟು ಇದನ್ನು ತೊಳಿತೀನಿ. ಸ್ವಲ್ಪ ಒಂದು ಇಪ್ಪತ್ತು ಟೈಮ್ ಇದ್ದರೆ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಅದನ್ನು ಅರೇ ಅದೇ ರೀತಿ ನೆನೆಸಿಟ್ರೆ ಅದರಲ್ಲಿ ಏನಾದರೂ ಕೆಮಿಕಲ್ ಎಲ್ಲ ಹಾಕಿಟ್ರೆ ನಮಗೆ ಅದನ್ನು ಈಸಿಯಾಗಿ ಈ ರೀತಿ ತೊಳಿಬೋದು. ನಾನು ನೋಡಿ, ನಾನೊಂದು ಇಪ್ಪತ್ತು ನಿಮಿಷ ಹೊತ್ತು ಆ ರೀ ಅದೇ ರೀತಿ ಇಟ್ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ಚೆನ್ನಾಗಿ ತೊಳೆದು ತಂದಿದ್ದೀನಿ. ಆಮೇಲೆ ಇದನ್ನು ಮಿಕ್ಸಿ ಜಾರ ಒಳಗಡೆ ಹಾಕ್ತಾ ಇದ್ದೀನಿ. ಇದನ್ನು ಈ ರೀತಿ ಮಿಕ್ಸಿ ಜಾರಲ್ಲಿ ನಿಮ್ಗೆ ಯಾವ ರೀತಿ ಹಿಡಿತದೋ ಆ ರೀತಿ ಎಷ್ಟು ಸಣ್ಣ ದೊಡ್ಡಕ್ಕೆ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಹುಡಿ ಮಾಡಬೇಕು. ನೋಡಿ, ಈ ರೀತಿ ಹುಡಿ ಮಾಡಿಕೊಂಡ್ರೆ ಸಾಕು, ಪೇಸ್ಟ್ ಥರ ಅಲ್ಲ. ನೋಡಿ, ಇಲ್ಲಾಂದರೆ ಚೋಪರಲ್ಲಿ ಹಾಕ್ಬಿಟ್ಟು ನಿಮಗೆ ಹುಡಿ ಮಾಡ್ಬೋದು ಅಥವಾ ಗ್ರೇಟರಲ್ಲೂ ತುರಿಬೋದು. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರಿಗೆ ಮುಕ್ಕಾಲು ಕಪ್ಪು ತೆಂಗಿನ ತುರಿ, ಒಣಗಿದ ಮೆಣಸು ಹಾಕ್ತಾ ಇದ್ದೀನಿ ಒಂದು ನಾಲ್ಕು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಮೆಣಸು ಅಥವಾ ಮೆಣಸಿನ ಹುಡಿನೂ ಸೇರಿಸ್ಬೋದು, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಅರಶಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ ಹಾಕ್ಬಿಟ್ಟು ಇದನ್ನು ಅದೇ ರೀತಿ ಹುಡಿ ಮಾಡ್ತೀನಿ. ನೋಡಿ, ಈ ರೀತಿ ಹುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅದೇ cabbage ಹುಡಿ ಮಾಡಿಟ್ಕೊಂಡಿದ್ದೀವಲ್ವ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಮಿಕ್ಸಿಂಗ್ ಬೌಲಲ್ಲಿ ಒಂದು ಹಸಿಮೆಣಸಿನಕಾಯಿ ಕೂಡ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೇನು ಇದಕ್ಕೆ ಹಾಕೋದಿಕ್ಕಿಲ್ಲ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಂಡ್ರಾಯ್ತು. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಎರಡು ಟೀ ಸ್ಪೂನಷ್ಟು, ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು, ಅದಕ್ಕೆ ಒಂದು ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಸಿರಿದ ಮೇಲೆ ಒಂದು ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಇಂಗು, ಇಷ್ಟು ಹಾಕ್ಬಿಟ್ಟು ಒಂದ್ಸಲ ಇದನ್ನು ಚೆನ್ನಾಗಿ ಹುರಿಬೇಕು. ಫುಲ್ಲಾಗಿ ಉದ್ದಿನಬೇಳೆ ಎಲ್ಲ ಅಂದರೆ ಸಾಸಿವೆ ಸಿರಿದ ಮೇಲೇ ಬಾಕಿ ಎಲ್ಲ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರಿಬೇಕು. ಸ್ವಲ್ಪ ಗಟ್ಟಿ ಇರುವ ಪಾತ್ರ ತಗೊಳ್ಳಿ. ಅದಕ್ಕೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ಕ್ಯಾಬೇಜಿಯ ಮಿಕ್ಸ್ ಇದೆಯಲ್ಲ ಮಿಕ್ಸ್ ಇದೆಯಲ್ವಾ ಅದನ್ನು ಇದಕ್ಕೆ ಸೇರಿಸಬೇಕು. ಇನ್ನೇನು ಹಾಕಬೇಕು ಏನಿಲ್ಲ. ಇನ್ನು ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕು. ನೀರು ಸೇರಿಸಬೇಕು, ನೀರನ್ನು ಸೇರಿಸಬಾರ್ದು.
ಯಾಕಂದರೆ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದರಲ್ಲೇ ಇದು ಬೇಯಬೇಕು ಇದೇ ರೀತಿ. ಆಮೇಲೆ ಇದು ಮಾಡುವಾಗ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನಿಧಾನಕ್ಕೆಲ್ಲ ಕೂಡ ಚೆನ್ನಾಗಿ ಹುರಿದು ಸಿಗಬೇಕು. ನಾವು ಹಾಕಿರುವ ತೆಂಗಿನ ತುರಿ ಆಗಲಿ cabbage ಆಗಲಿ ಎಲ್ಲ ಕೂಡ ಚೆನ್ನಾಗಿ ಈ ರೀತಿ ಹುರಿದು ಸಿಗಬೇಕು. ಅಂದರೆ ಸ್ವಲ್ಪ ಹೊತ್ತು ಟೈಮ್ ಬೇಕಾಗುತ್ತೆ. ಎಷ್ಟು ಹೊತ್ತು ನೀವು ಅದು ಟೈಮ್ ಇಷ್ಟು ಅಂತ ಹೇಳೋದಕ್ಕಾಗಲ್ಲ, ಫುಲ್ಲಾಗಿ ಡ್ರೈ ಆಗಿ ಎಷ್ಟು ಹೊತ್ತು ಬರುತ್ತೆ ಅಷ್ಟೊತ್ತು ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರು ಏನಾಗಲ್ಲ. ನೋಡಿ, ಈ ಸ್ಟೇಜಿಗೆ ಬರಬೇಕು. ಫುಲ್ಲಾಗಿ ನೀ ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಫುಲ್ಲಾಗಿ ಡ್ರೈ ಆಗಿ cabbage ಎಲ್ಲ ಬೆಂದು ಕರೆಕ್ಟಾಗಿ ಸಿಕ್ಕಿದೆ. ನಾವು ನೀರೇನು ಸೇರಿಸ್ಕೊಂಡಿಲ್ಲ. ನೋಡಿ, ಈ ಹದಕ್ಕೆ ಬರಬೇಕು. ಈ ರೀತಿ ನಾವು ಮಾಡಿಟ್ರೆ ನಮಗಿದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನೋಡಿ, ರುಚಿ ಅಂತೂ ನಾರ್ಮಲ್ cabbage ಪಲ್ಯದ ರುಚಿ ಅಲ್ಲ, ಇದರ ರುಚಿ ಕೂಡ ಬೇರೆ ಇರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಫುಲ್ಲಾಗಿ. ಆಮೇಲೆ ಕಡಿಮೆ ಉರಿಯಲ್ಲೇ ಇಟ್ಟು ಈ ರೀತಿ ಹುರಿಯೋದಕ್ಕೆ ಮರಿಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡ್ರೆ ಕರೆಕ್ಟಾಗಿ ಬರಲ್ಲ, ನಿಧಾನಕ್ಕೆ ಮಾಡಬೇಕು ಇದು. ನೋಡಿ, ಈ ರೀತಿ ಇರುತ್ತೆ ಅದು. ಸಾಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ನೀವು ಹಾಗೆ ಅವತ್ತೇ ಬೇಕಿರೋ ಉಪಯೋಗಿಸ್ಬೋದು. ನೀವು ಸ್ಟೋರ್ ಮಾಡ್ತಿದ್ರೆ ಫುಲ್ಲಾಗಿ ಆರಿದ ಮೇಲೇ ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡ್ಕೊಳ್ಳಿ. ಫ್ರಿಜ್ಜಲ್ಲೇನು ಇಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಬಿಸಿ ಇರುವಾಗಲೇ ಮುಚ್ಚಿಟ್ರೆ ಅದರ ಆವಿ ಬಿದ್ದುಬಿಟ್ಟು ನೀರೆಲ್ಲ ಬಿಟ್ಟರೆ ಬೇಗ ಹಾಳಾಗುತ್ತೆ. ಆ ರೀತಿ ಆಗಬಾರ್ದು. ಸ್ಪೂನ್ ಉಪಯೋಗಿಸುವಾಗಲೂ ಅದೇ, ನೀರಿರೋ ಸ್ಪೂನೆಲ್ಲ ಉಪಯೋಗಿಸಬಾರ್ದು. ಏನಾದರೂ ಒಂದು ಫಂಕ್ಷನ್ ಎಲ್ಲ ಇರುವಾಗ ನಿಮಗೆ ವೆಜ್ ಪಲ್ಯ ಸಡನ್ ಮಾಡಬೇಕು ಕಷ್ಟ ಆಗ್ತಿದ್ರೆ ಈ ರೀತಿ ಇದನ್ನು ಒಂದಿನ ಮುಂಚೆನೇ ಎರಡು ದಿನ ಮುಂಚೆನೇ ಎಲ್ಲ ಮಾಡಿ ರೆಡಿ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.